ಹಾಯ್, ಹಲೋ, ನಮಸ್ತೆ, welcome back to another video. ಈ ವಿಡಿಯೋದಲ್ಲಿ ನನಗೆ ಒಂದೇ ಒಂದು ವೀಡಿಯೋದಿಂದ ನಲ್ವತ್ತು ಸಾವಿರ ರೂಪಾಯಿ ಬಂದಿದೆ. ನೀವು ಹೇಳಿದರೆ ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೂ ನಂಬಲೇಬೇಕು. ಅದಕ್ಕೆ ನೀವು ವಿತ್ ಪ್ರೂಫ್ ನಾನು ನನ್ನ ಮೊಬೈಲ್ ಇಟ್ಕೊಂಡ್ಬಂದಿದ್ದೀನಿ. ಇದರಲ್ಲಿ ನನ್ನದು ಯೂಟ್ಯೂಬ್ ಸ್ಟುಡಿಯೋ ಇದೆ, ಅದನ್ನು ಲೈವಾಗಿ ತೋರಿಸ್ತೀನಿ ನಿಮಗೆ, ನಿಮಗೆ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ. ಆ, ಯಾಕೆ ಈ ಥರ ತೋರಿಸ್ತೀನಿ, ಶೋ ಆಫ್ ಮಾಡೋಕ್ಕೇನಲ್ಲ. ಆ್ಯಕ್ಚುಲಿ ಇದು ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿ ನಾಳೆಗೆ ಬಂದಿರೋ ಅಮೌಂಟ್ ಅಲ್ಲ, ಒಂದೇ ದಿನದಲ್ಲಿ ಬಂದಿರೋ ಅಮೌಂಟ್ ಏನಲ್ಲ. ನಾನು ಆ, ಒಂದು ಟೂ ಇಯರ್ಸ್ಗಿಂತ ಮುಂಚೆ ಅಪ್ಲೋಡ್ ಮಾಡಿರುವಂಥ ವೀಡಿಯೋ ಅದು ಇವೆಂಚುವಲ್ ಆಗಿ ಬಂದು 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 ಇವಾಗ ನಲ್ವತ್ತು ಸಾವಿರ ರೂಪಾಯಿ ಆಗಿದೆ. ಅದಕ್ಕೆ ಆ, ಆ ಥರ ಅದನ್ನು ವಿತ್ ಪ್ರೂಫ್ ತೋರಿಸ್ತೇನೆ. ಹೌದು, ನೀವು ಕೇಳ್ಬೋದು ಇದೇನು ಶೋ ಆಫ್ ಏನು ಅಂತ ಕೇಳ್ಬೋದು. ಆ ಥರ ಏನಿಲ್ಲ. ನಿಮಗೆ ಈ ವಿಡಿಯೋವನ್ನು ನೋಡಿ ಮೋಟಿವೇಶನ್ ಆಗಬೇಕು. ಹೊಸ ಯೂಟ್ಯೂಬರ್ಸ್ ಯಾರಿದ್ದೀರಾ ಅಥವಾ ಹೊಸದಾಗಿ ವೀಡಿಯೋಸ್ ಮಾಡ್ತಾ ಯಾರು ಯಾರು ವೀಡಿಯೋಸ್ ಮಾಡ್ತಾ ಇದ್ದೀರಾ ಅವರಿಗೆ ಮೋಟಿವೇಶನ್ ಆಗುತ್ತೆ, ಹಾಗೇ ಆಗುತ್ತೆ. ನಾನು ಕೂಡ ಫುಲ್ಲು ಬೋರ್ ಆದಾಗ, ಡಿಮೋಟಿವೇಟ್ ಆದಾಗ ಇಂತಹ ವೀಡಿಯೋಸನ್ನೇ ಬಂದು ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಮನಿ, ಯೂಟ್ಯೂಬ್ ಇನ್ಕಮ್ ಅಂತೇಳಿ ಸರ್ಚ್ ಮಾಡಿ ನೋಡ್ತಿದ್ದೆ. ಆವಾಗ ಯಾರು ಕೂಡ ಕರೆಕ್ಟಾಗಿ ತೋರಿಸ್ತಾ ಇರಲಿಲ್ಲ ಯೂಟ್ಯೂಬಿಂದ ಎಷ್ಟು ಹಣ ಬರುತ್ತೆ, ಕರೆಕ್ಟಾಗಿ ತೋರಿಸ್ತಿರ್ಲಿಲ್ಲ. ಅಂದಾಜಿಗೆ ಹೇಳ್ತಿದ್ರು ಅಷ್ಟು ಬರುತ್ತೆ ಎಷ್ಟು ಬರುತ್ತೆ. ಯಾರು ಸ್ಕ್ರೀನ್ ಶೇರ್ ಮಾಡ್ತಿರ್ಲಿಲ್ಲ, ಯಾರು ಕರೆಕ್ಟಾಗಿ ಹೇಳ್ತಾ ಇಲ್ಲ, ಎಕ್ಸಾಕ್ಟ್ ಹೇಳ್ತಿರ್ಲಿಲ್ಲ. ಒಂದು ಅಂದಾಜಿಗೆ ಹೇಳ್ತಿದ್ರು, ಒಂದು ಐಫೋನ್ ಬರುತ್ತೆ, ಒಂದು ನ್ಯಾನೋ ಕಾರ್ ಬರುತ್ತೆ, ಒಂದು ಆ ಥರ ಹೇಳ್ತಾ ಇದ್ರು. ಇಂಡೈರೆಕ್ಟಾಗಿ ಹೇಳ್ತಿದ್ರು, ಡೈರೆಕ್ಟಾಗಿ ಯಾರು ಹೇಳ್ತಾ ಇರಲಿಲ್ಲ, ಯಾರು ಕರೆಕ್ಟಾಗಿ ತೋರಿಸ್ತಾ ಇರಲಿಲ್ಲ. ಅದಕ್ಕೆ ನಿಮಗೆ ಮೋಟಿವೇಶನ್ ಆಗಲಿ, ಇದರಲ್ಲಿ ಯಾವುದೇ ಮೋಸ ಡೋಂಗಿ ಏನಿಲ್ಲ, with with proof with proof ತೋರಿಸ್ತೀನಿ. ನನ್ನ ಮೊಬೈಲೇ ಇದೆ, ಸೈಡಲ್ಲಿ ಕೊಟ್ಟಿರ್ತೀನಿ. ಯಾಕೆ ತೋರಿಸ್ತೇನೆ ಅಂತ ಹೇಳಿದ್ರೆ ನಿಮಗೆ ಮೋಟಿವೇಶನ್ ಆಗುತ್ತೆ, ಅವು ಇಷ್ಟೆಲ್ಲ ದುಡ್ಡು ಬರುತ್ತಾ ಅಂತ ಹೇಳಿ ಗೊತ್ತಾಗುತ್ತೆ ಯೂಟ್ಯೂಬಿಂದ. ಮತ್ತು ಇದು ನಂದು ಹೈಯೆಸ್ಟ್ ಅರ್ನ್ಡ್ ವೀಡಿಯೋ. ಈ ವಿಡಿಯೋಗೆ ಮಾತ್ರ ಅಷ್ಟು ಹಣ ಬಂದಿದೆ, ಮತ್ತೆಲ್ಲ ಅಷ್ಟು ಬಂದಿಲ್ಲ. ಆದರೂ ಅಷ್ಟು ಬರುತ್ತೆ ಅಂತ ಹೇಳಕ್ಕೆ ಬೇಕಾಗಿ ಈ ವಿಡಿಯೋ ಮಾಡ್ತಿದ್ದೇನೆ ವಿತ್ ಪ್ರೂಫ್. ಓಕೆ, ವಿಡಿಯೋಗೆ ಹೋಗೋಣ. ಓಕೆ, ಇಲ್ಲಿ ನೋಡಿ, ಕ್ಲಿಕ್ ನಾನು ನಿಮಗೆ ಇಲ್ಲಿ ಸೈಡಲ್ಲಿ ಕೊಟ್ಟಿರ್ತೀನಿ, ಸ್ಕ್ರೀನ್ ಶೇರ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೊಳ್ಳಿ. ಓಕೆ, ಫೋನ್ ಓಪನ್ ಮಾಡಿದ ತಕ್ಷಣ ನೋಡಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಬಂತು, ಓಪನ್ ಆಯಿತು. ಇದು ನಂದು ಯೂಟ್ಯೂಬ್ ಸ್ಟುಡಿಯೋ. ಕ್ಲಿಕ್ ಮಾಡಿದ್ರೆ ಲೋಡ್ ಆಗ್ತಾಯಿದೆ ನೋಡಿ. ಇಲ್ಲಿ ತುಂಬ ಬಿಸಿಲಿದೆ, ಅದಕ್ಕೆ ನನಗೆ ಅಷ್ಟು ಇದು ಮಾತಾಡೋಕ್ಕಾಗಿಲ್ಲ, ಆದಷ್ಟು ಬೇಗ ತೋರಿಸ್ತೀನಿ. ಓಕೆ, ಟೈಮ್ ವೇಸ್ಟ್ ಮಾಡಲ್ಲ. ಇಲ್ಲಿ ಡಿಸ್ಪ್ಲೇ ಬಂದರೆ ನೋಡಿ, ನಂದು ಸಬ್ಸ್ಕ್ರೈಬರ್ಸ್ ತೋರಿಸ್ತಾ ಇದ್ದಾರೆ, ಆ, ಎಲ್ಲ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ. ಇಲ್ಲಿ ನೀವು ಕಾಂಟೆಂಟ್ಗೆ ಕ್ಲಿಕ್ ಮಾಡಬೇಕು, ಕೆಳಗಡೆ ಇದೆ ನೋಡಿ. ಅದಕ್ಕೆ ಕ್ಲಿಕ್ ಮಾಡಿದ ತಕ್ಷಣ ಆ, ಇಲ್ಲಿ ನಾವು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ ಬರುತ್ತೆ. ಎಷ್ಟು ನಾನು ಆ, ಸುಮಾರು ಒಂದು two fifty two sixty videos upload ಮಾಡಿದ್ದೀನಿ. ಇಲ್ಲಿ ಸಾರ್ಟ್ ಬೈಗೆ ಕ್ಲಿಕ್ ಮಾಡ್ತೀನಿ. ಓಕೆ, ಸಾರ್ಟ್ ಬೈ ಕ್ಲಿಕ್ ಮಾಡಿದ್ರೆ ಮೋಸ್ಟ್ ವ್ಯೂಡ್ ಇದಕ್ಕೆ ಕ್ಲಿಕ್ ಮಾಡ್ತೀನಿ. ಓಕೆ, ಮೋಸ್ಟ್ ವ್ಯೂಡ್ ಅಂದರೆ ಹೈಯೆಸ್ಟ್ ವ್ಯೂಸು, ನನ್ನ ನಾನು ಅಪ್ಲೋಡ್ ಮಾಡಿರುವಂತಹ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ಹೈಯೆಸ್ಟ್ ವ್ಯೂಸ್ ಯಾವುದಕ್ಕೆ ಬಂದಿದೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಫಸ್ಟ್ ಒಂದು ಆ, ಎಂಟು ಲಕ್ಷದ ಹನ್ನೆರಡು ಸಾವಿರ ವ್ಯೂಸ್ ಇದೆ. ಸೆಕೆಂಡ್ ಒನ್ ಇದೆ how to create YouTube channel ಅಂತೇಳಿ. ಇದು ನೋಡಿ, ಇದು ಆ, ಇದಕ್ಕೆ ಐದು ಲಕ್ಷದ ತೊಂಬತ್ತಾರು ಸಾವಿರ. ಐದು ಲಕ್ಷ ಅಂದರೆ ಆರು ಲಕ್ಷ ಆಯಿತು, ಆರು ಲಕ್ಷಕ್ಕೆ ಒಂದು ನಾಲ್ಕು ಸಾವಿರ ಕಮ್ಮಿ ಇದೆ. ಅದಕ್ಕೆ ಕ್ಲಿಕ್ ಮಾಡೋಣ ನೋಡಿ. ಇದಕ್ಕೆ ನನಗೆ ನಲ್ವತ್ತು ಸಾವಿರ ರೂಪಾಯಿ ಬಂದಿದೆ ನೋಡಿ. ತೋರಿಸ್ತೀನಿ ನೋಡಿ ಎಲ್ಲಿ ಅಂತೇಳಿ. ಇಲ್ಲಿ ಅನಾಲಿಟಿಕ್ಸ್ ಅಂತ ಇದೆ, ಇದಕ್ಕೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕಾಣಿಸ್ಬೋದು. ಇಲ್ಲಿ ಇಲ್ಲಿ ನೋಡಿ, this video has had five lakh ninety six thousand nine fifty six views since it was publish. ಇದು ಪಬ್ಲಿಷ್ ಆದ ನಂತರ ಐದು ಲಕ್ಷದ ತೊಂಬತ್ತಾರು ಸಾವಿರ ವ್ಯೂಸ್ ಬಂದಿದೆ. ಇಲ್ಲಿ ನೋಡಿ, ಆ, ಈ ಕಡೆ ಸ್ಕ್ರೋಲ್ ಮಾಡಿದರೆ ವಾಚ್ ಟೈಮ್ ಬರುತ್ತೆ ನಿಮಗೆ. ಕಂಪ್ಲೀಟ್ ಮಾಡೋಕ್ಕೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಬೇಕಲ್ಲ, ಇದ್ರಲ್ಲಿ ನೋಡಿ ಮೂವತ್ತೇಳು ಸಾವಿರ ವಾಚ್ ಅವರ್ಸ್ ಬಂದಿದೆ, ಮೂವತ್ತೇಳು ಸಾವಿರದ ನೂರು ವಾಚ್ ಅವರ್ಸ್. ರೈಟ್ ಸ್ಕ್ರೋಲ್ ಮಾಡಿ, ಇದೇ ಕೇವಲ ಒಂದೇ ಒಂದು ವೀಡಿಯೋದಿಂದ ಒಂದೇ ಒಂದು ವೀಡಿಯೋದಿಂದ ಹತ್ತು ಸಾವಿರದ ಒಂಬೈನೂರು, ಒಂದೇ ಒಂದು ವೀಡಿಯೋದಿಂದ ಹತ್ತು ಸಾವಿರದ ಒಂಬೈನೂರು ಸಬ್ಸ್ಕ್ರೈಬರ್ಸ್ ನನಗೆ ಬಂದಿದ್ದಾರೆ. ಇಲ್ಲಿ ನೋಡಿ, ಇದು ಎಸ್ಟಿಮೇಟೆಡ್ ರೆವೆನ್ಯೂ. ಎಸ್ಟಿಮೇಟೆಡ್ ರೆವೆನ್ಯೂ ಅಂದರೆ ರೆವೆನ್ಯೂನೇ, ಅದಕ್ಕೆ ಕ್ಲಿಕ್ ಮಾಡ್ತೀನಿ. ನೋಡಿ ಎಷ್ಟು ಬಂದಿದೆ ಅಂತ ನಿಮ್ಗೆ ಕಾಣಿಸ್ ಕಾಣಿಸ್ತಾ ಇರೋದು ನಲ್ವತ್ತು ಸಾವಿರದ ಐನೂರ ಅರವತ್ತ ಆರು. ಇದು ಕೇವಲ ಒಂದೇ ಒಂದು ವೀಡಿಯೋದಿಂದ ಸಿನ್ಸ್ ಇಲ್ಲಿ ಪಬ್ಲಿಷ್ಡ್, ಸಿನ್ಸ್ ಪಬ್ಲಿಷ್ಡ್ ಅಂತ ಹೇಳಿದ್ರೆ ಇದು ಪಬ್ಲಿಷ್ ಆದ ನಂತರ. ಲೈಫ್ ಟೈಮ್, ಅದೇ ಲೈಫ್ ಟೈಮ್ ಕ್ಲಿಕ್ ಮಾಡಿದ್ರೆ ಅದೇ ಅಷ್ಟು ಬರುತ್ತೆ. ನೋಡಿ, ಡಿ- ಇಲ್ಲಿ ನಿಮಗೆ ಇದು ಕಾಣಿಸ್ಬೋದು. ವಾಚ್ ಪೇಜ್ ಆ್ಯಡ್ಸಿಂದ ನಲ್ವತ್ತು ಸಾವಿರದ ಐನೂರ ಏಳು ರೂಪಾಯಿ ಬಂದೆ, ಯೂಟ್ಯೂಬ್ ಪ್ರೀಮಿಯಮಿಂದ ಐವತ್ತೆಂಟು ರೂಪಾಯಿ ಬಂದೆ, ಶಾರ್ಟ್ ಫೀಡ್ಸ್ ಆ್ಯಡ್ಸಿಂದ ಝೀರೋ ಪಾಯಿಂಟ್ ಒನ್ ಪೈಸಾ. ನಲ್ವತ್ತು ಸಾವಿರದ ಐನೂರ ಅರವತ್ತಾರು ಕೇವಲ ಒಂದೇ ಒಂದು ವೀಡಿಯೋದಿಂದ. ಮತ್ತು ಇದಕ್ಕೆ ಇಷ್ಟು ಜಾಸ್ತಿ ಬರೋಕ್ಕೆ ಕೂಡ ರೀಸನ್ ಇದೆ. ಏನಂತ ಹೇಳಿದ್ರೆ, ಇದು ಈ ವಿಡಿಯೋ ಯೂಟ್ಯೂಬ್ಗೆ ಸಂಬಂಧಪಟ್ಟದಾಗಿದೆ, ಅದಕ್ಕೆ ರೆವೆನ್ಯೂ ತುಂಬ ಜಾಸ್ತಿ ಬರುತ್ತೆ, ಇದಕ್ಕೆ ಹಣ ತುಂಬ ಜಾಸ್ತಿ ಬರುತ್ತೆ. How to create YouTube channel and earn money in two thousand twenty three, two thousand twenty ಇಪ್ಪತ್ತೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತೆರಡರಲ್ಲಿ ಪಬ್ಲಿಷ್ ಮಾಡಿರೋದು. ಆ, ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಎರಡು ವರ್ಷ ಆ, ಮೂರು ಮೂರು ತಿಂಗಳೇನೋ ಆಯಿತು ಅಪ್ಲೋಡ್ ಮಾಡಿ, ಎರಡು ವರ್ಷಕ್ಕಿಂತ ಮೇಲೆ ಆಗಿದೆ. ಆದರೂ ಎರಡು ವರ್ಷಕ್ಕಿಂತ ಮೇಲೆ ಆದರೂ ಕೂಡ ಆ, ಇದಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಬಂದಿದೆ ಒಂದೇ ಒಂದು ವೀಡಿಯೋಗೆ. ಇದು ಲೆಂತ್ ಕೂಡ ನೋಡಿ ಹದಿನೈದು ನಿಮಿಷ ಇದೆ, ಹದಿನೈದು ನಿಮಿಷ, ಶಾರ್ಟ್ ಲೆಂತ್ ಏನಲ್ಲ, ಹದಿನೈದು ನಿಮಿಷ ಇದೆ. ಮತ್ತು ಇದೆಲ್ಲ ಹದಿನೈದು ನಿಮಿಷ ಕೂಡ ಒಳ್ಳೆ ಡೀಟೇಲ್ಸ್ ಕೊಟ್ಟಿದ್ದಾನೆ, complete pin to pin details, ಯಾವ ಥರ ಯೂಟ್ಯೂಬ್ ಮಾಡೋದು, ಯೂಟ್ಯೂಬ್ ಥರ ಯಾವ ಥರ ಸೆಟಪ್ ಮಾಡೋದು, ಯಾವ ಥರ ಸೆಟ್ಟಿಂಗ್ಸ್ ಮಾಡೋದು, ಎಲ್ಲ ಎಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ಕೊಟ್ಟಿದ್ದಾನೆ. ಅದಕ್ಕೆ ಆ ಥರ ವ್ಯೂಸ್ ಕೂಡ ಬಂದಿದೆ, ವ್ಯೂಸ್ಗೆ ಅಷ್ಟೇ ಹಣ ಕೂಡ ಬಂದಿದೆ, ನಲ್ವತ್ತು ಸಾವಿರ ರೂಪಾಯಿ. ಹಾಗಾದರೆ ನೀವು ಕೇಳ್ಬೋದು, ಒಂದು ವೀಡಿಯೋಗೆ ನಲ್ವತ್ತು ಸಾವಿರ ಬಂದರೆ ಕೇವಲ ಒಂದು ಹತ್ತು ವೀಡಿಯೋ ಮಾಡಿದರೆ ಸಾಕಲ್ಲ, ಆ? ಆ, ನಾಲ್ಕು ಲಕ್ಷ ಆಯ್ತಲ್ಲ, ಆ ಥರ ಆಗಲ್ಲ. ಎಲ್ಲ ವೀಡಿಯೋಸ್ಗೆ ಅಷ್ಟು ವ್ಯೂಸ್ ಬರಲ್ಲ, ಅಷ್ಟು ಅಮೌಂಟ್ ಕೂಡ ಬರಲ್ಲ. ಇದಕ್ಕೆ ತುಂಬ ಜಾಸ್ತಿ ರೆವೆನ್ಯೂ ಬಂದಿದೆ, ತುಂಬ ಜಾಸ್ತಿ ಅಂದರೆ ತುಂಬ ಜಾಸ್ತಿ. ಕಂಪೇರ್ ಟು ನಾರ್ಮಲ್ ಒಂದು ನಿಮ್ಗೆ ಆರು ಲಕ್ಷ ವ್ಯೂಸ್ ಬಂದರೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತನಕ ಬರ್ಬೋದು ಮ್ಯಾಕ್ಸಿಮಮ್. ಇದು ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟ ವೀಡಿಯೋ ಆದ್ದರಿಂದ ತುಂಬ ಜಾಸ್ತಿ ಬಂದಿದೆ, ತುಂಬ ಜಾಸ್ತಿ ಅಂದರೆ ನಲ್ವತ್ತು ಸಾವಿರ ಬಂದಿದೆ, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಜಾಸ್ತಿ ಬಂದಿದೆ. ಮತ್ತು ಅದ್ರ ಲೆಂತ್ ಕೂಡ ತುಂಬ ಇದೆ. ಮತ್ತು ವೀಡಿಯೋ ನೋಡಿರೋರು ಕೂಡ ಅರ್ಧದಲ್ಲೆಲ್ಲ ಕಟ್ ಮಾಡಿ ಹೋಗಿಲ್ಲ. ಅದ್ರದ್ದು ಇಲ್ಲಿ ನೋಡಿ ಎಂಗೇಜ್ಮೆಂಟ್ ಅಂತ ನೋಡೋಕ್ಕಾಗುತ್ತೆ. ಎಂಗೇಜ್ಮೆಂಟ್ ಅಂದರೆ ಎಷ್ಟೊತ್ತು ಎಂಗೇಜ್ ಆಗಿದ್ರು ಅಂತೇಳಿ ನೋಡಿ. ಆ, ಮೂರು ನಿಮಿಷ ನಲ್ವತ್ತ್ಮೂರು ಸೆಕೆಂಡ್, ಹತ್ತು ಹದಿನೈದು ನಿಮಿಷದ ವೀಡಿಯೋದಲ್ಲಿ ನಾಲ್ಕು ನಿಮಿಷ ಎವರೇಜ್ ಆಗಿ ನೋಡಿದ್ದಾರೆ. ಎರಡು point one zero more than usual. ಎಲ್ಲ ವೀಡಿಯೋ ನೋಡೋದಕ್ಕಿಂತ ಎರಡು ನಿಮಿಷ ಮತ್ತು ಹತ್ತು ಸೆಕೆಂಡ್ ಜಾಸ್ತಿನೇ ನೋಡಿದ್ದಾರೆ ಈ ವಿಡಿಯೋವನ್ನು. ಅದಕ್ಕೆ ಈ ವಿಡಿಯೋ ನೋಡೋರವ್ರು ಯಾರು ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಕಟ್ ಮಾಡಿ ಹೋಗಿಲ್ಲ, ಇದು ಚೆನ್ನಾಗಿಲ್ಲ ಅಂತೇಳಿ ಹೋಗಿಲ್ಲ. ಇದು ಆ್ಯಕ್ಚುಲಿ ಏನೋ ಚೆನ್ನಾಗಿದೆ, ಒಳ್ಳೆ ಕಂಟೆಂಟನ್ನು ಕೊಟ್ಟಿದ್ದಾರೆ ಅಂತೇಳಿ ನಾಲ್ಕು ನಿಮಿಷ ನೋಡಿದ್ದಾರೆ. ಅದಕ್ಕೆ ಇದಕ್ಕೆ ವ್ಯೂಸ್ ಜಾಸ್ತಿ ಬಂದಿದೆ, ವಾಚ್ ಟೈಮ್ ತುಂಬ ಜಾಸ್ತಿ ಬಂದಿದೆ, ಅದಕ್ಕೇ ರೆವೆನ್ಯೂ ಕೂಡ ಜಾಸ್ತಿ ಬಂದಿದೆ. ಇವಾಗ ನೀವು ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೂ ಕೂಡ ನೀವು ಅದನ್ನೇ ತಿಳ್ಕೊಬೇಕು. ಫಸ್ಟ್ ಏನಾದರೂ ಒಂದು ಒಳ್ಳೆ ಮೆಸೇಜ್ ಅಥವಾ ಏನಾದರೂ ಒಂದು ಒಳ್ಳೆ ಕಾಂಟೆಂಟ್, ಏನಾದರೂ ಒಂದು ಉಪಯೋಗ ಆಗುವಂತಹ ಡೀಟೇಲ್ಸನ್ನು ನೀವು ಕಸ್ಟಮರ್ಸಿಗೆ ಅಥವಾ ನಿಮ್ಮ ವ್ಯೂವರ್ಸ್ಗೆ ಕೊಡ್ತೀರಾ ಅಂತ ಹೇಳಿದ್ರೆ ಅವ್ರು ನೋಡ್ತಾರಾ, ಇದ್ರಲ್ಲಿ ಏನೋ ಹೇಳ್ತಿದ್ದಾನೆ, ಏನೋ ಒಳ್ಳೆ ವಿಚಾರ ಹೇಳ್ತಿದ್ದಾನೆ, ಏನೋ ಇನ್ಫಾರ್ಮೇಷನ್ ಹೇಳ್ತಿದ್ದಾನೆ ಅಂತೇಳಿ ಕೊನೆಯವರೆಗೂ ನೋಡಿದರೆ, ಕೊನೆಯವರೆಗೂ ಇವಾಗ ನೀವು ಒಂದು ಹತ್ತು ನಿಮಿಷದ ವೀಡಿಯೋ ಮಾಡಿದರೆ ಆ ವಿಡಿಯೋನ ಕೊನೆಯವರೆಗೂ ನೋಡಿದರೆ ಆ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇವಾಗ ಹತ್ತು ನಿಮಿಷದ ವೀಡಿಯೋವನ್ನು ಹತ್ತು ನಿಮಿಷನೂ ನೋಡಿ, ಹತ್ತು ನಿಮಿಷ ಯಾರು ನೋಡಲ್ಲ, ಅದು ಹತ್ತು ನಿಮಿಷನೂ ನೋಡಿದ್ಯಾರ ಅಂತ ತಿಳ್ಕೊಳ್ಳ. ಫಸ್ಟ್ ಇದೊಂದು ನೂರು ಜನ ಹತ್ತು ನಿಮಿಷನೂ ನೋಡಿದ್ರು ಅಂದರೆ ಇದು ಯೂಟ್ಯೂಬ್ ಆಲ್ಗೋರಿತಮ್ಗೆ ಮೆಸೇಜ್ ಮೆಸೇಜ್ ಅಲ್ಲ, ಯೂಟ್ಯೂಬ್ ಆಲ್ಗೋರಿತಮ್ಗೆ ಗೊತ್ತಾಗುತ್ತೆ, ಆ ಈ ವಿಡಿಯೋ ಹತ್ತು ನಿಮಿಷದ ವಿಡಿಯೋ ಒಳ್ಳೆ ನೋಡಿದ್ದಾರೆ, ವಾಚ್ ಟೈಮ್ ತುಂಬ ಜಾಸ್ತಿ ಬಂದಿದೆ, ಈ ವಿಡಿಯೋದಲ್ಲಿ ಏನೋ ಒಂದಿದೆ ಏನೋ ಒಂದಿದೆ, ಅದಕ್ಕೆ ಇಷ್ಟು ಜನ ನೋಡ್ತಾ ಇದ್ದಾರೆ, ಇಷ್ಟು ಹೊತ್ತು ನೋಡ್ತಾ ಇದ್ದಾರೆ ಅಂತೇಳಿ ಹೇಳುತ್ತೆ. ಆವಾಗ ಆಲ್ಗೋರಿತಮ್ ಇದು ಇನ್ನೂ ತುಂಬ ಮಂದಿಗೆ ಹೋಮ್ ಪೇಜಲ್ಲಿ ಸಜೆಸ್ಟ್ ಆಗುತ್ತೆ. ನೀವು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಹೋಮ್ ಸ್ಕ್ರೀನಲ್ಲಿ, ಯೂಟ್ಯೂಬ್ ಹೋಮ್ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗುತ್ತೆ, ಇದರಲ್ಲಿ ಏನೋ ಇದೆ ಅಂತ. ಆವಾಗ ಇದು ತಮ್ನೇಲೆಲ್ಲ ಚೆನ್ನಾಗಿ ಕೊಟ್ಟಿದ್ರೆ ಅದು ವೈರ ವೈರಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಡೀಟೇಲ್ಸ್ ಕೊಡಬೇಕಾದ್ರೆ ಏನಾದರೂ ಇನ್ಫಾರ್ಮೇಟಿವ್, ಏನಾದರೂ ಥ್ರಿಲ್ಲಿಂಗ್, ಲಾಸ್ಟ್ ತನಕ ನೋಡೋದು ನೋಡೋ ಥರ ಇರಬೇಕು. ಲಾಸ್ಟ್ ತನಕ ನೋಡೋ ಥರ ಇದ್ದರೆ ಅದ್ರ ವಾಚ್ ಟೈಮ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ವಾಚ್ ಟೈಮ್ ಯಾವಾಗ ಜಾಸ್ತಿ ಬಂತು ಆವಾಗ ವೈರಲ್ ಆಗೋ ಚಾನ್ಸಸ್ ತುಂಬ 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 ಜಾಸ್ತಿ. ವೈರಲ್ ಆಗೋಕ್ಕೆ ಅದೇ ವಾಚ್ ಟೈಮೇ ಮೈನ್. ಇವಾಗ ನಿಮ್ಮ ಒಂದು ವೀಡಿಯೋ ಏನು ಚೆನ್ನಾಗಿಲ್ಲ ಅಂತ ತಿಳ್ಕೊಳ್ಳಿ, ಒಂದು ಇಬ್ಬರು ನೋಡ್ತಾ, ಒಂದು ನೂರು ಜನ ನೋಡ್ತಾರೆ, ಏನೋ ತಮ್ಮನೇಲಿ ಚೆನ್ನಾಗಿ ಹಾಕಿದ್ಯಾ ಅಂತೇಳಿ ನೋಡ್ತಾರೆ, ಏನು ಕಂಟೆಂಟ್ ಏನಿಲ್ಲ, ನೀನು ಮಾತಾಡೋ ಸ್ಟೈಲ್ ಚೆನ್ನಾಗಿಲ್ಲ, ನಿಂದು ಇಷ್ಟ ಆಗಿಲ್ಲ ಅಂತೇಳಿ ಸ್ವಲ್ಪ ಹೊತ್ತು ನೋಡ್ತಾರೆ. ಆ ಒಂದು ಹತ್ತು ನಿಮಿಷದ ವೀಡಿಯೋ ಆದರೆ ಒಂದು ಎರಡು ನಿಮಿಷ ಇವನು ಏನು ಸುಳ್ಳು ಹೇಳ್ತಾನೆ, ಒಂದು ಏನು ಇನ್ಫಾರ್ಮೇಷನ್ ಚೆನ್ನಾಗಿಲ್ಲ ಅಂತೇಳಿ ಕಟ್ ಮಾಡಿ ಹೋಗ್ತಾರೆ. ಕಟ್ ಮಾಡಿ ಹೋದ ತಕ್ಷಣ ನಿಮ್ಮದು ವಾಚ್ ಟೈಮ್ ತುಂಬ ಕಮ್ಮಿ ಆಗುತ್ತೆ. ಅವಾಗ ಇದು ಆಲ್ಗಾರಿತಮ್ ಹೇಳುತ್ತೆ, ಆ ಇದು ಏನು ವಾಚ್ ಟೈಮ್ ಇದಕ್ಕೆ ಬಂದಿಲ್ಲ, ಇದರಲ್ಲೇನೋ ಪ್ರಾಬ್ಲಮ್ ಇದೆ, ಇದರಲ್ಲೇನೋ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇಲ್ಲ ಅಂತೇಳಿ ಅದು ಯೂಟ್ಯೂಬ್ ಆಲ್ಗಾರಿತಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಅದು ವೈರಲ್ ಆಗಲ್ಲ, ಅದಕ್ಕೆ ವ್ಯೂಸ್ ಬರಲ್ಲ. ಮತ್ತು ನೀವು ಎಷ್ಟೇ ಚೆನ್ನಾಗಿರೋ ತಮ್ನೇಲ್ ಕೊಟ್ಟರು ವಾಚ್ ಟೈಮ್ ಇಲ್ಲ ಅಂತೇಳಿ ಆದರೆ ನಿಮಗೆ ವ್ಯೂಸ್ ಬರಲ್ಲ ಬರಲ್ಲ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ವಾಚ್ ಟೈಮ್ ಬರಲೇಬೇಕು. ಇವಾಗ ನೀವು ನಂದು ಇದು ಇದೇ ವಿಡಿಯೋ ನೋಡ್ತಾ ಇದ್ದೀರಾ, ಇದು ನೀವು ಫಸ್ಟಿಂದ ಕೊನೆಯವರೆಗೂ ನೋಡ್ತಾ ಹೋದರೆ ಇದು ಮುಂದೆ ಜನಗಳಿಗೆ ಇದು ರೆಕಮೆಂಡ್ ಮಾಡುತ್ತೆ ಯೂಟ್ಯೂಬ್. ನೀವು ಇದೇ ವಿಡಿಯೋವನ್ನು ನೋಡಿ, ಇದ್ರದ್ದು ವಾಯ್ಸ್ ಕ್ವಾಲಿಟಿ ಚೆನ್ನಾಗಿದೆ, ಆಡಿಯೋ ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ನನ್ನದು ವೀಡಿಯೋ ಕ್ವಾಲಿಟಿನೂ ಚೆನ್ನಾಗಿದೆ, ಏನಾದರೂ ಇಂಟ್ರೆಸ್ಟಿಂಗ್ ಹೇಳ್ತಾ ಇದ್ದೀನಿ. ಇವಾಗ ನೀವು ಈ ವಿಡಿಯೋವನ್ನು ನೋಡಿ ಹೋಗಿ ಒಂದು ಟೂ ಡೇಸ ತ್ರೀ ಡೇಸ ಬಿಟ್ಟು ಬಂದು ನೋಡಿ ಈ ವೀಡಿಯೋಸ್ಗೆ ಎಷ್ಟು ವ್ಯೂಸ್ ಬಂದಿರುತ್ತೆ. ಆ್ಯಕ್ಚುಲಿ ಈ ಎಲ್ಲ ಕ್ಲಿಯರ್ ಆಗಿರುತ್ತೆ, ಏನಾದರೂ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳಿದ್ರಿಂದ ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ನನ್ನ ಅಂದಾಜು ಪ್ರಕಾರ. ನೀವು ನೋಡಿ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ಇದು ನೀವು ಯಾವಾಗಲೂ ಯಾವ ವೀಡಿಯೋ ಮಾಡಬೇಕಾದ್ರೆ ಏನಾದರೂ ಒಂದು ಇನ್ಫಾರ್ಮೇಷನ್ ಅಥವಾ ಕೊನೆಯವರೆಗೂ ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟನ್ನು ಹೇಳ್ಕೊಂಡು ಹೋಗಬೇಕು ಕೊನೆಯ ತನಕ. ಕೊನೆಯ ತನಕ ಎಷ್ಟು ವೀಡಿಯೋ ಲೆಂತ್ ಜಾಸ್ತಿ ಬರುತ್ತೋ, ಎಷ್ಟು ನಿಮ್ಮ ಆಡಿಯನ್ಸನ್ನು ರಿಟೆನ್ಷನ್ ನಿಮ್ಗೆ ಮಾಡೋಕ್ಕಾಗುತ್ತೋ, ಎಂಗೇಜ್ಮೆಂಟಲ್ಲಿ ಇಡೋಕ್ಕಾಗುತ್ತೋ, ಅಷ್ಟು ನಿಮಗೆ ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾದರೆ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ಕೊನೆಗೆ ಹೇಳಿದ್ರೆ ಜನರು ಕೊನೆ ತನಕ ನೋಡ್ತಾರೆ. ಕೊನೆ ತನಕ ನೋಡಿದರೆ ನಿಮ್ಮದು ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಒಂದು ಟೆಕ್ನಿಕನ್ನು ಯೂಸ್ ಮಾಡಿ. ಮತ್ತು ಇದು ಈ ಈ ಥರ ಇವಾಗ ನನ್ನ ನಂತರ ಯಾರು ನಿಮಗೆ ಲೈವ್ ಆಗಿ ತೋರಿಸಲ್ಲ ಡಿಸ್ಪ್ಲೇಲಿ ಈ ಥರ ಅಮೌಂಟನ್ನು ಯಾರು ಅಷ್ಟು ಕ್ಲಿಯರ್ ಆಗಿ ಯಾರು ತೋರಿಸಲ್ಲ. ಎಲ್ಲ ಹೇಳ್ತಾರೆ ಏನು ನಿಮ್ಮದು ಚಾನಲ್ ಬ್ಲಾಕ್ ಆಗುತ್ತೆ, ಚಾನಲ್ ಬ್ಯಾನ್ ಆಗುತ್ತೆ ಅಂತ ಹೇಳಿ ತುಂಬ ಮಂದಿ ಹೇಳ್ತಾರೆ. ಆ್ಯಕ್ಚುಲಿ ಏನಾಗಲ್ಲ, ಆ, ಅದು ಸುಮ್ಮನೆ ಒಂದು ಗಿಮಿಕ್ ಅಷ್ಟೇ. ಗಿಮಿಕ್, ಅವರು ನಮ್ಮ ಇನ್ಕಮಲ್ಲಿ ಅದು ರಿವೀಲ್ ಆಗ್ಬೋದು ಅನ್ನೋ ಗಿಮಿಕ್ ಅಷ್ಟೇ. ಏನೂ ಆಗಲ್ಲ, ಚಾನಲ್ ಬ್ಲಾಕ್ ಆಗಲ್ಲ, ಏನೂ ಆಗಲ್ಲ, ಆ, ಏನು ಪ್ರಾಬ್ಲಮ್ ಇಲ್ಲ, ತೋರಿಸ್ಬೋದು, ನೋ ಇಶ್ಯೂ. ನಾನು ಚೆಕ್ ಮಾಡಿದ್ದೀನಿ. ಓಕೆ, ನಾನು ಇದೇ ಥರ ಅಲ್ಲ, ನಂದು ಲೈಫ್ ಟೈಮ್ ಇನ್ಕಮ್ ಇದು ತೋರಿಸ್ತೀನಿ, ಲಾಸ್ಟ್ ಫಸ್ಟ್ ಪೇಮೆಂಟ್ ಬಂದಾಗ ತೋರಿಸ್ತಿದ್ದೀನಿ, ಎಲ್ಲ ಯೂಟ್ಯೂಬ್ ಇದೆಲ್ಲ pin to pin details already ಎಲ್ಲ ರಿವೀಲ್ ಮಾಡಿದ್ದೀನಿ. ನಿಮ್ಗೆ ಬೇಕಂದರೆ ನೋಡ್ಕೋಬೋದು. ಮತ್ತು ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಕೂಡ ಹೇಳಿದ್ದೀನಿ. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಥರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾರಿಗಾದರೂ ಬೇಕಂದರೆ ಕಮೆಂಟ್ ಮಾಡಿ, ಅದರಲ್ಲಿ ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೀನಿ. ಯಾವ ಥರ ವೈರಲ್ ಮಾಡೋ ವೀಡಿಯೋಸ್ನ ಯಾವ ಥರ ಮಾಡೋದು, ಹೇಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು, ಅದರಿಂದ ಹೇಗೆ ಹಣ ಗಳಿಸುವುದು ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ಮಾಡ್ತೀನಿ. ಯಾರಿಗಾದರೂ ಆ ಥರ ವೀಡಿಯೋಸ್ ಬೇಕಂತ ಹೇಳಿದ್ರೆ ಆ, ಒಂದು ಕಮೆಂಟ್ ಹಾಕ್ಬಿಡಿ, ವೀಡಿಯೋಸ್ ಬೇಕು ಅಂತೇಳಿ, ಹಾಗಾದರೆ ಮಾಡ್ತೀನಿ. ಓಕೆನಾ? ಹಾಗಾದರೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you for watching, bye.